ಹಾಯ್ ಫ್ರೆಂಡ್ಸ್, ಒಂದು ನಾಡ ಕಚೇರಿ ಒಂದು ವೆಬ್ಸೈಟಲ್ಲಿ ನೀವು ಆದಾಯ ಪ್ರಮಾಣ ಪತ್ರ ಮತ್ತು ಕ್ಯಾಸ್ಟ್ ಇನ್ಕಮ್ ಏನಿದೆ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೋಡಿ, ಮೊದಲನೇದಾಗಿ ಒಂದು ನಾಡ ಕಚೇರಿ ಒಂದು ವೆಬ್ಸೈಟಿಗೆ ಬರ್ತಿದ್ದಂಗೆ ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ಕೇಳುತ್ತೆ. ಆ ಒಂದು ಮೊಬೈಲ್ ನಂಬರ್ನ ಹಾಕಬೇಕಾಗತ್ತೆ. ಮೊಬೈಲ್ ನಂಬರ್ನ ಹಾಕಿದ ಮೇಲೆ ನಿಮಗೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ ಒಂದು OTPನ ಇಲ್ಲಿ OTP ಅಂತ ಏನು ಕಾಣ್ತಾ ಇದೆ, ಸೊ ಆ ಜಾಗದಲ್ಲಿ ನಿಮ್ಮ ಒಂದು OTPನ ಹಾಕಿ ಲಾಗಿನ್ ಅನ್ನೋ ಒಂದು ಬಟನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ಹೊಸ ವಿನಂತಿ ಮೇಲೆ ಕೊಡಬೇಕಾಗತ್ತೆ. ನೀವು ಜಾತಿ ಪ್ರಮಾಣ ಪತ್ರ ತಗೋತೀರಾ ಇಲ್ಲ ಆದಾಯ ಪ್ರಮಾಣ ಪತ್ರ ತಗೋತೀರಾ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ ಅಂತ ಕೇಳುತ್ತೆ. ರೇಷನ್ ಕಾರ್ಡ್ ಇದ್ದರೆ ನೀವು ಹೌದು ಅಂತ ಕೊಡಬೇಕಾಗತ್ತೆ. ಹೌದು ಅಂತ ಕೊಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ನ ಡೀಟೇಲ್ಸ್ನ ಹಾಕಬೇಕಾಗತ್ತೆ. ಹಾಕಿದ ಮೇಲೆ ಯಾರಿಗೆ ನಿಮಗೆ ಇನ್ಕಮ್ಮು ಕ್ಯಾಶ್ ಬೇಕಾಗತ್ತೆ ಅವರ ಹೆಸರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿ ಅವ್ರದ್ದು ನೆಕ್ಸ್ಟ್ ಅಂತ ಕೊಡಬೇಕಾಗತ್ತೆ, ಸಬ್ಮಿಟ್ ಮಾಡಿ. ಅದಾದಮೇಲೆ ನಿಮಗೆ ನಿಮ್ಮ ಒಂದು ಜಿಲ್ಲೆ ಆಗಿರ್ಬೋದು, ನಿಮ್ಮ ಒಂದು ತಾಲೂಕಾಗಿರ್ಬೋದು, ನಿಮ್ಮ ಗ್ರಾಮೀಣ ಪ್ರದೇಶನ, ನಗರ ಪ್ರದೇಶನ, ನಿಮ್ಮ ಹೋಬ್ಳಿ ಯಾವುದು, ನಿಮ್ಮ ಗ್ರಾಮ ಯಾವುದು ಅಂತ ನಿಮ್ಮ ಒಂದು ಅರ್ಜಿದಾರರು ಯಾರು ಇರ್ತಾರೆ ಅಂಥವರ ಒಂದು ವಿವರಗಳನ್ನ ನೀವು ಇಲ್ಲಿ ಎಂಟ್ರಿ ಮಾಡ್ತಾ ಹೋಗಬೇಕು. ಇಲ್ಲಿ ಬಂದು ನಿಮ್ಮ ಅರ್ಜಿದಾರರ ಹೆಸರು ಏನಿರುತ್ತೆ, ಮತ್ತು ಅವರ ಒಂದು ತಂದೆ ಆಗಿರ್ಬೋದು, ಇಲ್ಲ ಅವರ ಯಜಮಾನರಾಗಿರ್ಬೋದು, ಅವರ ಹೆಸರು ಏನಿರುತ್ತೆ, ಮತ್ತು ಅವರ ತಾಯಿ ಏನಿದ್ರೆ ಅವರ ಹೆಸರು, ಮತ್ತು ಅವರ ಒಂದು ಸಂಪೂರ್ಣವಾದಂಥ ವಿಳಾಸ, ಜೊತೆಗೆ ಆ ಒಂದು ಏರಿಯಾ ಪಿನ್ ಕೋಡ್ ಏನಿದೆ ಆ ಒಂದು ಏರಿಯಾ ಪಿನ್ ಕೋಡ್ನ ಹಾಕಿ ನೀವು ಕಳಿಸಿ ಹಾಕಿರುವಂಥ ಒಂದು ಮೊಬೈಲ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ಗೆ ಮತ್ತೊಮ್ಮೆ ನಿಮಗೆ ಒಂದು OTP ಬರುತ್ತೆ. ಎಲ್ಲ ಡೀಟೇಲ್ಸ್ಗಳು ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಆಗ್ತಿದ್ದಂಗೆ ನಿಮಗೆ ಆ ಒಂದು OTPನ ಕಳಿಸ್ಕೊಳ್ಳುವಂಥದ್ದು. ಸೊ ಇದನ್ನು ನಿಮಗೆ ಯಾರ್ಯಾವುದು ನಿಮ್ಮ ಯಾವ ಒಂದು ಸ್ಟಾರ್ಟಿಂಗಲ್ಲಿ ನಂಬರ್ ಕೊಟ್ಟಿರ್ತೀರಾ, ಸೊ ಅದೇ ಒಂದು ನಂಬರ್ಗೆ ಬರುವಂಥದ್ದು. ಈ ಒಂದು ಅಪ್ಲೈ ಮಾಡಬೇಕಾದಾಗ ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರಾ ಆ ಮೊಬೈಲ್ ನಂಬರು ಕೊನೆಯದಾಗಿ ಸೈನ್ ಮಾಡಬೇಕಾದ್ರೆ ಇರಲೇಬೇಕು. ಹಾಗಾಗಿ ಸೊ ನೀವು ಆ ಒಂದು ನಂಬರ್ನ ಇಟ್ಕೊಂಡಿರ್ಬೇಕಾಗತ್ತೆ. ಇಲ್ಲಿ ನೀವು ಆ ಒಂದು ಪರಿಶೀಲಿಸಿ ಅಂತ ಕೊಡಿ. ಸೊ ಒಂದು OTP ಹಾಕಿದ್ಮೇಲೆ ಅದಾದಮೇಲೆ ನಿಮ್ಮ ಒಂದು ಇಮೇಲ್ ID ಕೇಳುತ್ತೆ. ಆ ಒಂದು ಇಮೇಲ್ IDನೂ ಸಹ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡ್ತಿದ್ದಂಗೆ ನಿಮಗೆ OTP ಕಳುಹಿಸಿ ಅಂತ ಏನು ಕಾಣ್ತಾ ಇದೆ, ಸೊ ಟ್ಯಾಪ್ ಮಾಡಿದಾಗ ನಿಮಗೆ ಆ ಒಂದು ಆಪ್ಷನ್ ಎನಾಬಲ್ ಆಗುತ್ತೆ. ಎನಾಬಲ್ ಆಗ್ತಿದ್ದಂಗೆ ನಿಮಗೆ ಆ ಒಂದು ಮೊಬೈಲ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ಗೆ ಮತ್ತೊಮ್ಮೆ ನಿಮಗೆ OTP ಬರುತ್ತೆ. ಅದಾದಮೇಲೆ OTPನ ವೆರಿಫೈ ಒಂದು ಪರಿಶೀಲಿಸಿ ಅಂತ ಏನಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಪ್ರಮಾಣ ಪತ್ರಕ್ಕೆ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕಾಗತ್ತೆ. ಹೋಗ್ತಿದ್ದಂಗೆ ನಿಮಗೆ ನಿಮ್ಮ ಒಂದು ಪ್ರಮಾಣ ಪತ್ರದ ವಿವರಗಳನ್ನ ಕೇಳ್ತಾ ಹೋಗುತ್ತೆ. ಆದರೆ ನೀವು ಯಾವ ಒಂದು ಕಮ್ಯುನಿಟಿಗೆ ಸೇರಿದ್ದೀರಾ, ಸೊ ನಿಮ್ಮದು ಯಾವ ಒಂದು ಪ್ರವರ್ಗ ಆಗಿರ್ಬೋದು, ನಿಮ್ಮ ಒಂದು ಕ್ಯಾಸ್ಟ್ ಯಾವುದಾಗಿರುತ್ತೆ, ಸುಮಾರು ಕ್ಯಾಸ್ಟ್ಗಳಿದೆ ನೋಡ್ಕೋಬೋದು. ಬಲಿ ದಾಸ್ ಒಕ್ಕಲಿಗ, ಗೌಡಾಸು, ಸೊ ರೆಡ್ಡಿ, ನಾಮಧಾರಿ ಒಕ್ಕಲಿಗ, ಈ ಥರ ತುಂಬ ಇದೆ. ಸೊ ನೀವು ಯಾವ ಒಂದು ಕಮ್ಯುನಿಟಿಗೆ ಸೇರಿದ್ರೆ ಆ ಒಂದು ಕಮ್ಯುನಿಟಿ ರಿಲೇಟೆಡ್ ಆಗಿ ನೀವು ಒಂದು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮಗೆ ಒಂದು ವರ್ಷದ ಒಂದು ವಾರ್ಷಿಕ ಆದಾಯ ಏನಿದೆ ಆ ಆದಾಯನ ನೀವು ಎಂಟ್ರಿ ಮಾಡಬೇಕು. ಮತ್ತು ಉದ್ದೇಶ, ಯಾವ ಒಂದು ಉದ್ದೇಶಕ್ಕೆ ನೀವು ಈ ಒಂದು ಪ್ರಮಾಣ ಪತ್ರನ ತಗೋತಾ ಇದ್ದೀರಾ ಅಂತ ಮೆನ್ಷನ್ ಮಾಡಿ ನಿಮಗೆ ಮುಂದುವರಿಸಿ ಅಂತ ಏನು ಕಾಣ್ತಾ ಇದೆ ಆ ಒಂದು ಮುಂದುವರಿಸಿ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಹತ್ರ ದಾಖಲಾತಿಗಳು, ನಿಮ್ಮ ಹತ್ರ ಒಂದು ಫೋಟೋ ಇಟ್ಕೊಂಡಿರ್ಬೇಕಾಗತ್ತೆ. ಇಲ್ಲ ನಿಮ್ಮ ಹತ್ರ ಶಾಲಾ ದಾಖಲಾತಿ ಇದ್ದರೆ ಶಾಲಾ ದಾಖಲಾತಿ ಇಟ್ಕೊಂಡಿರ್ಬೇಕಾಗತ್ತೆ. ಅದು ಬಿಟ್ಟರೆ ನಿಮ್ಮ ಹತ್ರ ಒಂದು ರೇಷನ್ ಕಾರ್ಡು, ನಿಮ್ಮ ಹತ್ರ ಒಂದು ವೋಟರ್ ID, ನಿಮ್ಮ ಒಂದು ಪೂರ ಆಧಾರ್ ಕಾರ್ಡಲ್ಲಿ ಇರುವಂಥ ಒಂದು ಅಡ್ರೆಸ್ ಆಗಿರ್ಬೋದು. ಸೊ ಅಡ್ರೆಸ್ ವೆರಿಫಿಕೇಷನ್ಗೆ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡನ್ನ ಇಟ್ಕೊಂಡಿರ್ಬೋದು. ನಾನು ನಿಮಗೆ ಒಂದು ಫೋಟೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ಪಾಸ್ಪೋರ್ಟ್ ಸೈಜ್ ಅಳತೆಯ ಫೋಟೋ ಆಗಿರುತ್ತೆ. ಸೊ ನಿಮ್ಗೆ ಇಷ್ಟು ಥರ ಆದಂಥ ಒಂದಷ್ಟು ಡೀಟೇಲ್ಸ್ಗಳಿರುತ್ತೆ. ನಿಮ್ಮ ಹತ್ರ ಯಾವ ಡೀಟೇಲ್ಸ್ ಬೇಕಾದ್ರೂ ನೀವು ಇಲ್ಲಿ ಕೊಟ್ಟಿರುವಂಥ ಡೀಟೇಲ್ಸ್ಗಳಲ್ಲಿ ನೀವು ಮೆನ್ಷನ್ ಮಾಡೋದಾಗಿದೆ. ಸೊ ಆ ಮೆನ್ಷನ್ ಮಾಡೋದ್ರಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ನಿಮಗೆ ಒಂದು ರೇಷನ್ ಕಾರ್ಡು, ಈ ಒಂದು ರೇಷನ್ ಕಾರ್ಡ್ ನಿಮಗೆ 200 ಒಂದು KB ಏನಿದೆ, ಈ ಒಂದು 200 KBಲಿ ಅದು PDF ಫೈಲಲ್ಲಿ ನೀವು ಮಾಡ್ಕೊಂಡಿರ್ಬೇಕಾಗತ್ತೆ. ಸೊ ಎಲ್ಲ ಡಾಕ್ಯುಮೆಂಟ್ಗಳು ಸಹ ನಿಮಗೆ PDF ಫೈಲಲ್ಲಿ ಇರಬೇಕಾಗತ್ತೆ. JPEG ಫೈಲಲ್ಲಿ ಇದ್ದರೆ ತಗೊಳ್ಳೋದಿಲ್ಲ. ಹಾಗಾಗಿ ಎಲ್ಲನೂ ಸಹ ನೀವು PDF ಅಲ್ಲಿ ಎಲ್ಲನೂ ಮಾಡಬೇಕಾಗತ್ತೆ. ಅದಾದ್ದಂಗೆ ನಿಮಗೆ ಒಂದು ರೇಷನ್ ಕಾರ್ಡ್ ಏನಿದೆ, ರೇಷನ್ ಕಾರ್ಡನ್ನ ಅಪ್ಲೋಡ್ ಮಾಡ್ತಿದ್ದಂಗೆ ಎಪಿಕ್ ಅಂದರೆ ವೋಟರ್ ID ಇದೆ, ವೋಟರ್ IDನೂ ಸಹ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಗುರುತಿನ ಚೀಟಿ ಅಂತ ಏನಿದೆ, ಆ ಗುರುತಿನ ಚೀಟಿಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಏನಿದೆ, ಈ ಒಂದು ಆಧಾರ್ ಕಾರ್ಡನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಅದ್ರ ನೆಕ್ಸ್ಟು ನಿಮ್ಮ ವಿಳಾಸ, ಅಡ್ರೆಸ್ ಪ್ರೂಫ್ಗೋಸ್ಕರ. ಸೊ ನಿಮ್ಮ ಅಡ್ರೆಸ್ ಪ್ರೂಫ್ನು ಸಹ ನೀವು ರೇಷನ್ ಕಾರ್ಡ್ ಅಥವಾ ನಿಮ್ಮ ಒಂದು ಆಧಾರ್ ಕಾರ್ಡ್ ಏನಿದೆ ಅದನ್ನೇ ಸಹ ಹಾಕೋಬೋದು. ಹಾಕೊಂಡಾದ್ಮೇಲೆ ನಿಮಗೆ ಒಂದು GST number ಏನಿದೆ, ಆ GST number ನಿಮಗೆ ಒಂದು ಜನ್ರೇಟ್ ಆಗುವಂಥದ್ದು. ಜನ್ರೇಟ್ ಆಗ್ತಿದ್ದಂಗೆ ನಿಮಗೆ RD number ಕಾಣ್ತಾ ಇದೆ, ನೋಡ್ಕೋಬೋದು. ಸೊ ಇದು ಈ ಸೈನ್ಗೆ ಹೋಗ್ಬೇಕಾಗತ್ತೆ. ಇದನ್ನು ಒಂದು ಕಾಪಿನ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ ನೀವು, ಅಥವಾ ನೀವು ಪ್ರಿಂಟ್ ಹಾಕು ಸಹ ಒಂದು ಇಟ್ಕೋಬೋದು. ಅದಾದಮೇಲೆ ನಿಮಗೆ ಮೇಲ್ ಕಾಣ್ತಿರೋಂಥ ಈ ಸೈಗೆ ಮುಂದುವರಿಸಿ ಅಂತ ಏನು ಕಾಣ್ತಾ ಇದೆ, ಅಲ್ಲಿ ನೀವು ಈ ಸೈನ್ನ ಮಾಡಬೇಕಾಗತ್ತೆ. ಈ ಸೈನ್ನ ಮಾಡುವಂಥದ್ದು ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ಒಂದು ಮೊಬೈಲ್ ನಂಬರ್ ಇರುತ್ತೆ ಆ ಒಂದು ಮೊಬೈಲ್ ನಂಬರು ನಿಮ್ಮ ಹತ್ರ ಇರಬೇಕಾಗತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಿದ್ದು, ಫಸ್ಟು ಹಾಕ್ಬೇಕಾದ್ರೆ ನಿಮ್ಮ ಮೊಬೈಲ್ ನಂಬರ್ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಂಡು ಹಾಕಿ. ನಿಮ್ಮ ಒಂದು ಆಧಾರ್ ನಂಬರ್ ಏನಿದೆ ಆಧಾರ್ ನಂಬರಾರು ಹಾಕ್ಬೋದು, ವರ್ಚುವಲ್ IDನಾರು ಹಾಕ್ಬೋದು. ಸೊ ಯಾವುದಿರುತ್ತೆ ನಿಮ್ಮ ಹತ್ರ ಆ ಒಂದು IDನ ಹಾಕಬೇಕಾಗತ್ತೆ. ಹಾಕಿದ ಮೇಲೆ ನಿಮಗೆ ಒಂದು ಯಾವ ಒಂದು ಮೊಬೈಲ್ ನಂಬರ್ಗೆ ಲಿಂಕ್ ಆಗಿದೆ ಆ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. OTP ಬರ್ತಿದ್ದಂಗೆ ನಿಮಗೆ ಅಲ್ಲಿ ಕೆಳಗಡೆ ಕಾಣ್ತಿರುವಂಥ ಒಂದು ಸಣ್ಣ ಬಾಕ್ಸ್ I here by ಅಂತ ಏನಿದೆ ಆ ಒಂದು ಚೆಕ್ ಬಾಕ್ಸು, ಆ ಒಂದು ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ನ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡ್ತಿದ್ದಂಗೆ ಅದು ಸ್ವಲ್ಪ ಪ್ರೋಸೆಸ್ ಆಗುತ್ತೆ. ಪ್ರೋಸೆಸ್ ಆಗ್ತಿದ್ದಂಗೆ ನಿಮಗೆ ನೆಕ್ಸ್ಟ್ ಪೇಜಿಗೆ ಕರ್ಕೊ ಹೋಗುತ್ತೆ. ಇಲ್ಲಿ ನೀವು ಪೇಮೆಂಟ್ನ ಮಾಡಿ ಅಂತ ಕೇಳುತ್ತೆ. ಸೊ ಇಲ್ಲಿ ನೀವು ಪೇಮೆಂಟ್ನ ಮಾಡಬೇಕಾಗತ್ತೆ. ಇಲ್ಲಿ ನಿಮಗೆ 40 ರೂಪಾಯಿಗಳ ಒಂದು ಪೇಮೆಂಟು ನಿಮಗೆ ಕಟ್ಟಾಗುತ್ತೆ ಅಂತಲೇ ಹೇಳ್ಕೊಬೋದು. ಸೊ ಈ ಒಂದು ಪೇಮೆಂಟ್ನ ಮಾಡ್ತಿದ್ದಂಗೆ ನೀವು ನೋಡ್ಕೋಬೋದು ಯಾವ ರೀತಿ ಪೇಮೆಂಟ್ ಮಾಡೋದು ಅಂತ.
ಕೆಳಗಡೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು ಪೇಮೆಂಟ್ ಸೆಕ್ಷನ್ಗೆ ಬರ್ತಿದ್ದಂಗೆ SBI ಇದು ಕಾಣುತ್ತೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೀವು ಡೆಬಿಟ್ ಕಾರ್ಡ್ ಮೂಲಕನಾದ್ರು ಪೇಮೆಂಟ್ ಮಾಡ್ಬೋದು, ಕ್ರೆಡಿಟ್ ಕಾರ್ಡ್ ಮೂಲಕನಾದ್ರು ಪೇಮೆಂಟ್ ಮಾಡ್ಬೋದು, ಅಥವಾ ನೀವು ಒಂದು ಇಂಟರ್ನೆಟ್ ಬ್ಯಾಂಕಿಂಗ್ ಏನಿದೆ ಆ ಒಂದು ಇಂಟರ್ನೆಟ್ ಬ್ಯಾಂಕಿಂಗಲ್ಲಾದ್ರು ನೀವು ಪೇಮೆಂಟ್ ಮಾಡ್ಕೋಬೋದು, ಅಥವಾ ನಿಮಗೆ UPI IDಸ್ಗಳೇನಿದೆ ಆ ಒಂದು UPI ID ಮೂಲಕನಾದ್ರು ನೀವು ಪೇಮೆಂಟ್ನ ಮಾಡ್ಕೋಬೋದು. ಇಲ್ಲ ಇದು ಯಾವುದು ಬೇಡ ಅಂತಂದರೆ ನಿಮಗೆ UPI QR code ಅಂತ ಏನು ಕಾಣ್ತಾ ಇದೆ ನಿಮಗೆ, ಆ ಒಂದು UPI QR code ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು QR code generate ಆಗುವಂಥದ್ದು. ಆ ಒಂದು QR code generate ಆದಾಗ ನೀವು ನೋಡ್ಕೋಬೋದು. ಸೊ ಅಲ್ಲಿಂದ ಡೈರೆಕ್ಟಾಗಿ ನೀವು ಒಂದು ಪೇಮೆಂಟ್ನ ಮಾಡ್ಬೋದಾಗಿರುತ್ತೆ. ನಾನು UPI ID ಏನಿದೆ ಈ ಒಂದು UPI IDನ ನಾನು ಸೆಲೆಕ್ಟ್ ಮಾಡ್ಕೊಂಡಿರುವಂಥದ್ದು. UPI ID ಮೂಲಕ ನಾನು ಪೇಮೆಂಟ್ನ ಮಾಡ್ತಾ ಹೋಗ್ತೀನಿ. ಈಗ ನಾನು UPI ID ಕೊಟ್ಟಾದಮೇಲೆ ನನ್ನ ಒಂದು ಮೊಬೈಲ್ ನಂಬರ್ಗೆ ಏನಿದೆ ಆ ಒಂದು ಮೊಬೈಲ್ ನಂಬರ್ ಫೋನ್ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಯಾವ ಒಂದು UPI ID ಕೊಟ್ಟಿರ್ತೀನಿ ಆ UPI IDಗೆ ನನಗೊಂದು ಮೆಸೇಜ್ ಬರುತ್ತೆ. ಸೊ ಅಲ್ಲಿ ಮೂಲಕ ನಾನು ಪೇಮೆಂಟ್ನ ಮಾಡ್ತೀನಿ. ನೋಡಿ, ಪೇಮೆಂಟ್ ಮಾಡಿದ್ದೀನಿ. ಪೇಮೆಂಟ್ ಆಗ್ತಿದ್ದಂಗೆ ನಿಮಗೆ ಈ ಥರ ಒಂದು ಪಾವತಿ ಸ್ಥಿತಿ ಅಂತ ಬರುತ್ತೆ. ಸೊ ಒಂದು ಪೇಮೆಂಟ್ ಮಾಡಿರುವಂಥದ್ದು ಒಂದು ಡೀಟೇಲ್ಸ್ ಬರುತ್ತೆ. ಡೀಟೇಲ್ಸ್ ಬರ್ತಿದ್ದಂಗೆ ನಿಮ್ಮ ಒಂದು ಡೌನ್ಲೋಡ್ ಕಾಪಿ ಏನಿದೆ ಮತ್ತು ರಸೀದಿ ಎರಡೂ ಸಹ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಡೌನ್ಲೋಡ್ ಒಂದು ಕಾಪಿಲಿ ನಿಮಗೆ ನಿಮ್ಮ ಒಂದು RD number ನೀವು ಅಪ್ಲಿಕೇಶನ್ ಹಾಕಿರೋದಕ್ಕೆ ನಿಮಗೆ ಒಂದು ಚಲನ್ ಬರುತ್ತೆ. ಜೊತೆಗೆ ನಿಮಗೆ ರಸೀದಿ ಏನಿದೆ, ಸೊ ನೀವೇನು ಪೇಮೆಂಟ್ ಮಾಡಿದ್ರೆ ಆ ಪೇಮೆಂಟ್ ಮಾಡಿರೋದಕ್ಕೆ ಮತ್ತು ನೀವು ಯಾರಿಗೆ ಆ ಒಂದು ಏನೋ ಒಂದು ಪರ್ಪಸ್ಗೋಸ್ಕರ ನೀವು ಅಪ್ಲಿಕೇಶನ್ ಹಾಕಿದ್ದೀರಾ ಅನ್ನೋದನ್ನ ನಿಮ್ಗೆ ಇಲ್ಲಿ ಡೀಟೇಲಾಗಿ ತೋರಿಸ್ತಾ ಇರ್ತದೆ, ನೋಡ್ಕೋಬೋದು ಒನ್ ಬೈ ಒನ್ನು. ಸೊ ಡೀಟೇಲ್ಸಲ್ಲಾಗಿರ್ಬೋದು, ನಿಮ್ಮ ಒಂದು ಹೆಸರಾಗಿರ್ಬೋದು, ನಿಮ್ಮ ಒಂದು ತಂದೆ ಅಥವಾ ಗಂಡನ ಹೆಸರು, ಅಥವಾ ನಿಮ್ಮ ಒಂದು ಏನು ಡೀಟೇಲ್ಸ್ ಇದೆ, ನೀವು ಎಷ್ಟು ಒಂದು ಇನ್ಕಮ್ಗೆ ಹಾಕಿದ್ದೀರಾ, ಇಲ್ಲ ಕ್ಯಾಶ್ಗೆ ಯಾವ ಒಂದು ಕ್ಯಾಶ್ಗೆ ಹಾಕಿದ್ದೀರಾ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಿಮಗೆ ಅದರಲ್ಲಿ ತೋರಿಸ್ತಾ ಹೋಗುತ್ತೆ. ನೀವು ಅದು ನೋಡಿಕೊಂಡು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಸೊ ಎಲ್ಲ ಡೀಟೇಲ್ಸ್ಗಳು ಸರಿ ಇದೆಯಾ ಅಂತ ನೋಡ್ಕೋಬೋದು ಫ್ರೆಂಡ್ಸ್. ಸೊ ನಿಮಗೆ ಒಂದು ಕ್ಯಾಶ್ ಇನ್ಕಮ್ಗೆ ಹಾಕುವಂಥ ಒಂದು ಸಂಪೂರ್ಣ ಮಾಹಿತಿ ಇದಾಗಿತ್ತು ಅಂತ ಅನ್ಕೋತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.